ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಇದ್ದಕ್ಕಿದ್ದ ಹಾಗೆ ಗೋಲ್ಡ್ ಸುರೇಶ್ ಅವರು ಆಸ್ಪತ್ರೆಗೆ ದಾಖಲಾಗಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ಆಪರೇಷನ್ ಮಾಡಿಸ್ಕೊಳ್ಳುವಂತದ್ದು ಏನಾಯ್ತು ಅಂತ ಹೇಳಿ ಸಾಕಷ್ಟು ಜನ ಕುತೂಹಲದಿಂದ ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಮೊನ್ನೆ ಮೊನ್ನೆ ಆದ್ರೂ bigg boss ಮುಗ್ದಿದೆ ಅಂತಂದ್ರೆ ಇವರು ಒಂದು ಇತ್ತೀಚೆಗೆ ಒಂದು 70-80 ದಿನಗಳ ಕಳೆದ ನಂತರ ಇವರು bigg boss ಮನೆಯಿಂದ ಇವರು ಆಚೆಗೆ ಬಂದಿರುವಂತದ್ದು. ತುಂಬಾ ಚೆನ್ನಾಗಿ ಇದ್ರು, ಆರಾಮಾಗಿ ಇದ್ರು. ಆದ್ರೆ ಕಾಲು ಒಂದ್ ಸ್ವಲ್ಪ ಎಳಿತಾ ಇದ್ರು, ಸ್ವಲ್ಪ ಕಾಲಿಗೆ ಏಟಾಗಿತ್ತಲ್ವಾ. ಸೊ ಹೀಗಾಗಿ ಅದನ್ನ ಹೊರತುಪಡಿಸಿದ್ರೆ ಎಲ್ಲ ಅವರು ಆರಾಮಾಗೇ ಇದ್ರು, ಸೌಖ್ಯವಾಗೇ ಇದ್ರು. ಯಾಕೇನಾಯ್ತು ಇದಕ್ಕಿದ್ದ ಹಾಗೆ ದಿಢೀರ್ ಅಂತ ಹೇಳಿ ಆಸ್ಪತ್ರೆಗೆ ದಾಖಲಾಗ್ಲಿಕ್ಕೆ ಕಾರಣ ಏನು? ಅದರಲ್ಲೂ ಆಪರೇಷನ್ ಬೇರೆ ಮಾಡಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಒಂದಷ್ಟು ಕಾರಣಗಳು ಇದ್ದೇ ಇರುತ್ತೆ. ಏನಾಗಿರ್ಬೋದು ಅಂತ ಹೇಳಿ ಎಲ್ಲರಿಗೂ ಕೂಡ ಈ ಒಂದು ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಏನು ಅಂತ ಅಂದ್ರೆ ಮೊನ್ನೆ ಮೊನ್ನೆ ನೀವು ನೋಡಿದ್ರೆ ಗ್ರ್ಯಾಂಡ್ ಫಿನಾಲಿಲಿ ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿ ಮಿಂಚುತ್ತಾ ಇದ್ರು. ಆ ಬ್ಲಾಕ್ ಕೋಟ್ ಅನ್ನ ಧರಿಸಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ಅದರ ಜೊತೆಗೆ ಹನುಮಂತ ಲಮಾನಿನೇ ವಿನ್ನರ್ ಆಗಬೇಕು ಅಂತನೂ ಕೂಡ ಅವರು ತುಂಬಾ ಆಸೆನ ಪಟ್ಟಿದ್ರು. ಅದರಂತೆ ತಮ್ಮ ಅಳಿಯ ಹನುಮಂತ ಲಮಾನಿನೇ ವಿನ್ನರ್ ಆದ್ರು. ಅವ್ರಿಗೆ 50 ಲಕ್ಷ ಹಣ ಸಿಕ್ತು. ಸೊ ಇದೆಲ್ಲವೂ ಕೂಡ ಹನುಮಂತ ಲಮಾನಿಗೆ ಎಷ್ಟು ಖುಷಿ ಆಗಿದೆ ನೋಡಿ, ಅಷ್ಟೇ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಅಷ್ಟೇ ಖುಷಿ ಆಗಿದೆ. ಈಗ ಬರುವಂತ ಪ್ರಶ್ನೆ, ಇಷ್ಟೆಲ್ಲ ಚೆನ್ನಾಗಿರುವಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಆಸ್ಪತ್ರೆಗೆ ದಾಖಲು ಅಂತಂದ್ರೆ ಏನು ಅರ್ಥ ಅಂತ ಕೇಳಿದ್ರೆ, ಅಂತಂದ್ರೆ bigg boss ಮನೆ ಒಳಗಡೆ ಇದ್ದಾಗ ಆಟದಲ್ಲಿ ಅವ್ರಿಗೆ ಕಾಲಿಗೆ ಏಟಾಗಿರುತ್ತೆ ನೋಡಿ, ಅದನ್ನ ನೀವು ಗಮನಿಸಿರ್ತೀರಾ ಆ ಒಂದು ಎಪಿಸೋಡ್ ನ. ಸೊ ಆ ಸಂದರ್ಭದಲ್ಲಿ ಅವ್ರಿಗೆ ಕಾಲಿಗೆ ಏಟಾಗಿರುತ್ತೆ, ಅದು ಮೂಳೆಗೆ ಹೊಡೆತ ಬಿದ್ದಿರತ್ತೆ. ಸೊ ಹೀಗಾಗಿ ಇಷ್ಟು ದಿನಗಳ ಕಾಲ ಆ ಒಂದು ನೋವನ್ನ ಅವರು ಇಲ್ಲಿವರೆಗೂ ಕೂಡ ಆ ನೋವಲ್ಲೇ ಇದ್ರು. ಬಟ್ ಏನು ಅಂತಂದ್ರೆ ಆಪರೇಷನ್ ಮಾಡಿಸಿಕೊಳ್ಳುವ ಹಂತಕ್ಕೆ ಅವ್ರು ಹೋಗಿರ್ಲಿಲ್ಲ. bigg boss ಮನೆ ಒಳಗಡೆ ಇರುವಂತಹ ಅಲ್ಲಿ ತುರ್ತು ಪರಿಸ್ಥಿತಿಗೆ ಇರುವಂತಹ ವೈದ್ಯರೇನಿರ್ತಾರೆ ನೋಡಿ, ಹಾಸ್ಪಿಟಲ್ ಏನಿರುತ್ತಲ್ಲ, ಸೊ ಅವರು ಕೂಡ ಒಂದಷ್ಟು ದಿನ ಅವ್ರಿಗೆ ಮೆಡಿಸಿನ್ ಕೊಡೋದಾಗಿರ್ಬೋದು, ಅದಕ್ಕೆ ಒಂದಿಷ್ಟು ಟ್ಯಾಬ್ಲೆಟ್ಸ್ ಇದೆಲ್ಲವೂ ಕೂಡ ಕೊಡ್ತಾ ಇದ್ರು. ಆದ್ರೆ ಇನ್ನೂ ಕೂಡ ಆ ನೋವು ವಾಸಿ ಆದಂಗೆ ಕಾಣಿಸ್ತಿಲ್ಲ. ಹೊರಗಡೆ ಬಂದ ನಂತರವೂ ಕೂಡ ಅದೇ ನೋವು ಅವ್ರಿಗೆ ಇದೆ. ಸೊ ಆ ನೋವು ಬೆಂಬಿಡದೆ ಕಾಡ್ತಾ ಇದೆ. ಸೊ ಅದರಲ್ಲೂ ಕೂಡ ಈಗ ಫಿನಾಲೆ ಬೇರೆ ಇತ್ತಲ್ವಾ, ಸೊ ಹೀಗಾಗಿ ಫಿನಾಲೆ ಮುಗಿದು ಬಿಡ್ಲಿ, ಎಲ್ಲವೂ ಕೂಡ ಮುಗಿದ ನಂತರ ಆರಾಮಾದ ನಂತರ ನಾನು ಅದಕ್ಕೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಂಡು ಆಪರೇಷನ್ ಮಾಡಿಸಿಕೊಂಡು ಅದನ್ನ ಕಾಲ್ನ ಗುಣಪಡಿಸ್ಕೊಳ್ಳೋಣ ಅಂತ ಹೇಳಿ ಈಗ ಗೋಲ್ಡ್ ಸುರೇಶ್ ಅವರು ಇವತ್ತು ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಳ್ತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ತುಂಬಾ ಅವರು ತುಂಬಾ ಅಂದ್ರೆ ತುಂಬಾ ದುಡ್ಡಿದೆ ಅವ್ರ ಹತ್ರ. ಸೊ ಅವರು ಅಂತಹ ಒಂದು ರಿಯಾಲಿಟಿ ಶೋಗೆ ಹೋಗುವ ಅವಶ್ಯಕತೆ ಇರ್ಲಿಲ್ಲ. ಬಟ್ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಆ ಒಂದು ರಿಯಾಲಿಟಿ ಶೋಗೆ ಹೋಗಿದ್ರು. ಬಟ್ ಆಟದ ಮಧ್ಯದಲ್ಲಿ, ಆಟದ ಭರದಲ್ಲಿ ಅವ್ರಿಗೊಂದು ಕಾಲಿಗೆ ಫ್ರಾಕ್ಚರ್ ಆಯ್ತು. ಸೊ ಹೀಗಾಗಿ ಇಲ್ಲಿವರೆಗೂ ಕೂಡ ಅವರು ಕಾಲ್ನ ಎಳಿತಾನೆ ಇದ್ರು, ಕಾಲ್ ಕುಂಟತಾನೆ ಅವರು ಓಡಾಡ್ತಾ ಇದ್ರು. ಮತ್ತೆ bigg boss ಮನೆ ಒಳಗಡೆ ಇದ್ದಾಗ್ಲೂ ಕೂಡ ಅದೆಷ್ಟೇ ಆಟಗಳು ಬರ್ಲಿ, ಅದ್ ಹೆಂಗೆ ಆಟಗಳಿರ್ಲಿ, ಎಲ್ಲವೂ ಕೂಡ ಅವರು ತಮ್ಮ ಕಾಲು ನೋವಿದ್ರೂ ಸಹಿತ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ರು. ಅದರ ಜೊತೆಗೆ ಅವರು ಅಂತಹ ನೋವಿದ್ರೂ ಸಹಿತ bigg boss ಮನೆಯಿಂದ ನಾನು ಹೊರಗಡೆ ಹೋಗ್ತೀನಿ ಅಂತ ಯಾವತ್ತೂ ಕೂಡ ಅವರು ನಿರ್ಧಾರ ಮಾಡಿರ್ಲಿಲ್ಲ. ಆ ಒಂದು ಚಿಕ್ಕ ನೋವಿಗೆ ನಾನು bigg boss ನ ಈ ಒಂದು ಎಕ್ಸ್ಪೀರಿಯನ್ಸ್ ನ ಕಳ್ಕೊಳ್ಳಲ್ಲ, ನಾನು ಇರ್ತೀನಿ ಅಂತಾನೆ ಕೂಡ ಹೇಳ್ತಿದ್ರು. ಕೇಳಿರ್ಬೇಕೇನೋ ಡಾಕ್ಟರ್ಸ್, ನಿಮ್ಗೆ ಇಷ್ಟು ನೋವಾಗ್ತಾ ಇದೆ, ನೀವು ಹೋಗ್ತೀರಾ ಅಂತ ಏನಾದ್ರು ಕೇಳಿರ್ಬೋದೇನೋ. ಬಟ್ ಅವ್ರು ಅದಕ್ಕೆಲ್ಲ ನೋ ಅಂದಿದ್ದಕ್ಕೆ ಅವ್ರು ಅಷ್ಟು ದಿನಗಳ ಕಾಲ ಇದ್ರು. ಬಟ್ ಎಮರ್ಜೆನ್ಸಿ ಸಮಯ ಅಂತಂದ್ರೆ ಅವರ ಬಿಸ್ನೆಸ್ ಲಾಸ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವರ ಹೆಂಡತಿ ಎಲ್ಲವನ್ನು ಕೂಡ ನಿಭಾಯಿಸಕ್ಕೆ ಆಗದೆ ಇರುವಂತ ಸಂದರ್ಭದಲ್ಲಿ ಆಗ ಅವ್ರಿಗೆ bigg boss ಅವರೇ ಸಲಹೆ ಕೊಟ್ಟು, ನೀವು ಈಗ bigg boss ಮನೆಯಲ್ಲಿ ಇರುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಅವಶ್ಯಕತೆ ಹೆಚ್ಚಾಗಿದೆ, ನೀವು ಹೊರಡಬಹುದು ಅಂತ ಹೇಳಿ ಅವ್ರನ್ನ ಕಳಿಸ್ಕೊಟ್ರು. ಬಟ್ ನೋಡಿ, ಅಂತಹ ಕಾಲ್ ನೋವಿದ್ರು ಸಹಿತ ಅಷ್ಟು ಚೆನ್ನಾಗಿ ಅವ್ರು ಆಟ ಆಡ್ಕೊಂಡ್ ಬಂದಿದ್ರು. ಬಟ್ ಫ್ಯಾಮಿಲಿ ಎಮರ್ಜೆನ್ಸಿ ಇರೋ ಕಾರಣಕ್ಕಾಗಿ ಅವರು ಹೊರಗಡೆ ಹೋಗಿದ್ರು ವಿನಃ ಆ ಕಾಲು ನೋವಿನ ಸಂಬಂಧವಾಗಿ ಅವರು ಹೊರಗಡೆ ಹೋಗಿರ್ಲಿಲ್ಲ. ಅದರ ಜೊತೆಗೆ ಅವರು ಹೊರಗಡೆ ಬಂದ ನಂತರವೂ ಕೂಡ ಆಪರೇಷನ್ಗೆ ಒಳಗಾಗ್ಬೋದಾಗಿತ್ತು. ಆದ್ರೆ ಗ್ರ್ಯಾಂಡ್ ಫಿನಾಲೆ ಮಿಸ್ ಆಗ್ಬಿಡತ್ತೆ ಅನ್ನೋದು ಕಾರಣಕ್ಕಾಗಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಎಲ್ಲವೂ ಕೂಡ ಮಜಾ ಇರುತ್ತೆ, ಆ ಡ್ಯಾನ್ಸ್ ನೋಡೋದಾಗಿರ್ಬೋದು, ಆ ಖುಷಿ ಆ ಸಂಭ್ರಮವನ್ನ ಕಣ್ತುಂಬಿಕೊಳ್ಳೋದಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಮಿಸ್ ಆಗ್ಬಿಡತ್ತೆ ನಾನು ಆಪರೇಷನ್ಗೆ ಹೋಗ್ಬಿಟ್ರೆ. ಸೊ ಹೀಗಾಗಿ ಎಲ್ಲವೂ ಕೂಡ ಮುಗಿಲಿ, ಎಲ್ಲವೂ ಕೂಡ ಆರಾಮಾಗ್ಲಿ, ತದನಂತರ ನಾನು ಆಪರೇಷನ್ ಮಾಡಿಸ್ಕೊಂಡು ನನ್ನ ಕಾಲ್ನ ಗುಣಪಡಿಸ್ಕೊಳ್ಳೋಣ ಅಂತ ಹೇಳಿ ಅವ್ರು ಇಲ್ಲಿವರೆಗೂ ಸುಮ್ಮನಿದ್ದು, ಈಗ ಅವರು ಆಪರೇಷನ್ ಥಿಯೇಟರ್ಗೆ ಹೋಗಿದ್ದಾರೆ, ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ಇವತ್ತು ಗೋಲ್ಡ್ ಸುರೇಶ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ತು. ಒಟ್ಟಿನಲ್ಲಿ ಗೋಲ್ಡ್ ಸುರೇಶ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ ಅಂತ ಕೇಳಿದಾಗ ಒಂದಷ್ಟು ಜನ ಶಾಕ್ ಆಗಿದ್ರು. ಯಾಕಂತಂದ್ರೆ ಗೋಲ್ಡ್ ಸುರೇಶ್ ಅವರು bigg boss ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು. ಯಾರೆಲ್ಲ ಟಫ್ ಕಾಂಪಿಟೇಟರ್ಸ್ ಅಂತ ಇದ್ರಲ್ಲ ಅವರಲ್ಲಿ ಇವರು ಕೂಡ ಒಬ್ರಿದ್ರು. ಹೆಂಗೋ ಒಟ್ಟು ಮಾತಿನ ಇದ್ರಲ್ಲಾಗಿರ್ಬೋದು ಅಥವಾ ಏನಾದ್ರೂ ಸ್ಟ್ರಾಟರ್ಜಿ ಮಾಡೋದಾಗಿರ್ಬೋದು, ಒಟ್ಟಿನಲ್ಲಿ ಆಟವನ್ನ ಆಡ್ತಾ ಇದ್ರು. ಮತ್ತೆ ಆಟಗಳು ಅಂತ ಬಂದಾಗ ಸ್ಪೋರ್ಟಿವ್ ಆಗು ಇದ್ರು, ಆಟಗಳನ್ನ ಗೆದ್ದು ಕೊಟ್ಟಿದ್ದು ಕೂಡ ಇದೆ, ಚೆನ್ನಾಗಿ ಆಟ ಆಡ್ತಿದ್ರು. ಸೊ ಹೀಗಾಗಿ ಇವ್ರಿಗೋಸ್ಕರನು ಕೂಡ ಇವರಿಗಾಗಿ ಒಂದಷ್ಟು ಫ್ಯಾನ್ ಫಾಲೋವಿಂಗ್ ಕೂಡ ಇದೆ. ಅವರು ಇದಕ್ಕಿದ್ದ ಹಾಗೆ bigg boss ಮನೆಯಿಂದ ಹೊರಗಡೆ ಬಂದಾಗ ನೀವು ಗಮನಿಸಿರ್ಬೋದು ಎಂತಹ ಒಂದು ರಿಯಾಕ್ಷನ್ ಸಿಕ್ತು ಅಂತ ಹೇಳಿ. ಗೋಲ್ಡ್ ಸುರೇಶ್ ಅವರು ಯಾಕೆ ಇದಕ್ಕಿದ್ದ ಹಾಗೆ ಹೊರಗಡೆ ಹೋದ್ರು, ಅಂತಹ ಕಾಲ್ ನೋವಿದ್ರೆ ಸಹಿತ ಅವ್ರು ಹೋಗಿರ್ಲಿಲ್ಲ, ಈಗ ಅಂತಹದ್ದೇನಾಯ್ತು, ಯಾಕೆ ಹೋದ್ರು, ಅವ್ರ ಮನೇಲಿ ಏನಾಯ್ತು ಅಂತ ಅವಘಡ ಏನಾಯ್ತು, ಸೊ ಇದು ಇಂತಹ ಪ್ರಶ್ನೆಗಳಿಗೆ ಉದ್ಭವವಾಗಿದ್ವು. ಆದ್ರೆ ಅದೆಲ್ಲದ ಹೊರತಾಗಿ ಕೂಡ ಅವರು ಆಟ ಆಡ್ಕೊಂಡು ಚೆನ್ನಾಗಿ ಬಂದಿದ್ರು. ಬಟ್ ಎಮರ್ಜೆನ್ಸಿ ಇರೋ ಕಾರಣಕ್ಕಾಗಿ ಅವರು ಹೊರಗಡೆ ಬಂದಿದ್ರು. ಸೊ ಈಗ ಎಲ್ಲವೂ ಸರಿ ಆದ ನಂತರ, ಎಲ್ಲವೂ ತಿಳಿ ಆದ ನಂತರ, ಅದರಲ್ಲೂ ಈ ಗ್ರ್ಯಾಂಡ್ ಫಿನಾಲೆ ಮುಗಿದು ಮಸ್ತ್ ಮಜಾ ಮಾಡಿದ ನಂತರ ಈಗ ಅವರು ಕಾಲಿಗೆ ಆಪರೇಷನ್ ಮಾಡಿಸ್ಕೊಂಡು ಗುಣ ಆಗ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಎನಿಹೌ ಗೋಲ್ಡ್ ಸುರೇಶ್ ಅವ್ರಿಗೆ ಆ ಕಾಲು ಬೇಗ ಗುಣ ಆಗ್ಲಿ, ಅವರು ಮೊದ್ಲು ಹೆಂಗೆ ಅವರು ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ರಲ್ಲ, ಸೊ ಹಂಗೆ ಇರ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.